ನಮಸ್ತೆ, ನಾನು ನಿಮ್ಮ Geetha Ravi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾನು ನನ್ನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ ಸ್ನೇಹಿತರೆ. ಸೋಮವಾರ ಅಂದರೆ ಅಮಾವಾಸ್ಯೆ ಮಂಗಳವಾರ ಇತ್ತು. ಇದು ಸೋಮವಾರ ನಾನು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ನಾನು ದೇವ್ರ ಮನೆಗೆ ಹೋಗಂಗಿರಲಿಲ್ಲ, ಹಾಗಾಗಿ ನಾನು ದೇವ್ರ ಮನೆಗೆ ಕ್ಲೀನೇ ಮಾಡಿರಲಿಲ್ಲ. ತುಂಬ ದಿನಗಳೇ ಆಗೋಗಿತ್ತು ದೇವ್ರ ಮನೆ ಕ್ಲೀನ್ ಮಾಡಿ, ತುಂಬಾ ಗಲೀಜಾಗ್ಬಿಟ್ಟಿತ್ತು. ಹಾಗಾಗಿ ನೀಟಾಗೆಲ್ಲ ಗಂಜಲ ಹಾಕ್ಕೊಂಡು, ಹಬ್ಬ ಇತ್ತಲ್ವ, ಹಾಗಾಗಿ ಗಂಜಲ ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು ನೀಟಾಗಿ ನಾನು ವಾಶ್ ಮಾಡ್ಕೋತೀನಿ. ದೇವ್ರ ಮನೆನಾಗಿರ್ಬೋದು ಅಥವಾ ವಾರಗಳಲ್ಲಾಗಿರ್ಬೋದು, ಗಂಜಲ ಹಾಕ್ಕೊಂಡೇ ಒರೆಸ್ತೀನಿ. ದೇವ್ರ ಮನೆ ಕೆಲಸ ಹಿಡ್ಕೊಂಡ್ರೆ ಎರಡರಿಂದ ಮೂರು ಅವರ್ ಬೇಕೇ ಬೇಕು. ಯಾಕಂದರೆ ದೇವ್ರ ಸಾಮಾನು ತೊಳೆಯೋದು, ಆ ಟೈಲ್ಸ್ ಎಲ್ಲ ಉಜ್ಜೋದು, ಮತ್ತೆ ರೆಡಿ ಮಾಡೋದು, ಮತ್ತೆ ಕುಂಕುಮ ಅರಿಶಿನ ಇಡೋದು, ಮತ್ತೆ ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡೋದು, ಎಷ್ಟು ಕೆಲಸ ಅಂದರೆ ದೇವ್ರ ಮನೆದು. ಮನೆ ಕೆಲಸ ಮಾಡಿಬಿಡ್ಬೋದು, ದೇವ್ರ ಮನೆ ಕೆಲಸ ಆಗೋದ್ರಲ್ಲಿ ಇಡೀ ಮನೆ ಕೆಲಸ ಆಗೋಗುತ್ತೆ, ಅಷ್ಟು ಕೆಲಸ ಹಿಡಿಯುತ್ತೆ ದೇವ್ರ ಮನೆದು. ಏನೇ ಮಾಡಬೇಕಾದ್ರೂ ಒಂಥರ ಮನಸ್ಸಿಟ್ಟು ಮಾಡಿದ್ರೆ ಬೇಗನೆ ಆಗೋಗುತ್ತೆ ಅನ್ನೋದಕ್ಕೆ ಅಲ್ವಾ ಮನುಷ್ಯ ಹಾಗೇನೆ. ನಾವು ಎಷ್ಟು ಪೇಷನ್ಸಿಂದ ನಾವು ಕೆಲಸ ಮಾಡ್ತೀವೋ ಅಷ್ಟು ಬೇಗನೆ ಕೆಲಸ ಆಗೋಗುತ್ತೆ ಅಂತಲೇ ಹೇಳ್ತೀನಿ ನಾನಿಲ್ಲಿ. ಇನ್ನು ದೇವ್ರ ಮನೆಯನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿ ನಂತರ ನಾವು ನೆಕ್ಸ್ಟು ನಾವು ಪಟಾಕಿ ತರಬೇಕಾಗಿತ್ತು. ನನ್ನ ಮಗಂದು ಒಂದು ವಾರದಿಂದ ತುಂಬಾ ಹಿಂಸೆ ಕೊಡ್ತಾ ಇದ್ದ, ಪಟಾಕಿ ಕೊಡಿಸಿ ಪಪ್ಪ, ಪಟಾಕಿ ಕೊಡಿಸಿ ಪಪ್ಪ ಅಂಥೇಳಿ. ಸರಿ ಮಂಡೇ ಕೊಡಿಸ್ತೀನಿ, ಮಂಡೇ ಅವ್ರಿಗೆ ಅಷ್ಟು ವರ್ಕ್ ಇರಲಿಲ್ವಂತೆ. ಸಂಡೇ ಕೊಡಿಸ್ಬೇಕಾಗಿತ್ತು, ಸಂಡೇ ಆಗಲಿಲ್ಲ ಕೊಡಿಸ್ಲಿಕ್ಕೆ, ಏನೋ ಕೆಲಸ ಇತ್ತು ಅಂಥೇಳಿ ಅವ್ರು ಆಚೆ ಹೋಗಿದ್ರು. ಹಾಗಾಗಿ ಮಂಡೇ ಕೊಡಿಸ್ತೀನಿ, ಮಧ್ಯಾಹ್ನ ಮೇಲೆ ರೆಡಿಯಾಗಿರ್ರಿ ಅಂತ ಹೇಳಿದರು ನಮ್ಮ ಮನೆಯವರು. ಆಮೇಲೆ ನನ್ನ ತಮ್ಮನೂ ಸ್ವಲ್ಪ ಪಟಾಕಿ ತನ್ನಿ ಅಂತ ಹೇಳಿದ್ದ, ಹಾಗಾಗಿ ಪಟಾಕಿ ತರೋಣ ಅಂಥೇಳಿ ನಾವು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ ಮುಂಚೆನೇ. ಅಂದರೆ ಹೋಗೋದು ಎಲ್ಲ ಮುಂಚೆನೇ ಮಾತಾಡ್ಕೋಬೇಕಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡಿರಿ ಅಂತ ಬೇರೆ ಹೇಳೋಗಿದ್ರು ನಮ್ಮ ಮನೆಯವ್ರ ಆಫೀಸ್ಗೆ. ಹಾಗಾಗಿ ಅವ್ರು ಬರೋದ್ರಲ್ಲಿ ದೇವ್ರ ಮನೆ ಒಂದು ಕ್ಲೀನ್ ಆಗಿಬಿಟ್ರೆ ಇನ್ನು ಮಾರನೇ ದಿನ ಹಬ್ಬ ಅಲ್ವಾ, ಆರಾಮಾಗೆ ಪೂಜೆ ಮಾಡ್ಕೋಬೋದು ಅನ್ನೋ ಇಂಟೆನ್ಷನ್ ಅಷ್ಟೇ. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ನಾನೆಲ್ಲ ರೆಡಿ ಮಾಡ್ತಾ ಇದ್ದೆ. ನಾವೆಲ್ಲ ಚಿಕ್ಕವರಿರ್ತಾ ಪಟಾಕಿನ ತುಂಬಾ ಹೊಡಿತಾ ಇದ್ವಿ, ಬಟ್ ಇವಾಗ ಅಷ್ಟು ಹೊಡಿಯೋಕೆ ಹೋಗಲ್ಲ. ಈಗೆಲ್ಲ ಮಕ್ಳುಗಳು ಅಂದರೆ ನನ್ನ ಮಗ ತುಂಬ ಪಟಾಕಿ ಕ್ರೇಜ್ ಅವನಿಗೆ, ಹಾಗಾಗಿ ಅವನಿಗೆ ಕೊಡ್ಸೋಣ ಅಂಥೇಳಿ ರೆಡಿಯಾಗಿ ಹೊರಟ್ವಿ. ದೇವ್ರ ಮನೆಯೂ ಎಲ್ಲ ನೀಟಾಗೆ ಜೋಡಿಸಿದ್ದಾಯಿತು. ಇನ್ನು ನಮ್ಮ ಹಸ್ಬೆಂಡು ಬಂದರು. ಹಾಗಾಗಿ ನಾವು ಪಟಾಕಿ ತರಕ್ಕೆ ಎಲ್ಲಪ್ಪ ಹೋಗ್ತಾ ಇದ್ದೀವಿ ಅಂದರೆ ನಿಜವಾಗ್ಲೂ ಹೊಸೂರ್ಗೆ ಹೋಗೋಣ, ತಮಿಳ್ನಾಡು ಹತ್ರ.
ತುಂಬ ಚೆನ್ನಾಗಿ ಸಿಗತ್ತೆ ಮತ್ತು ಚೀಪಾಗೂ ಸಿಗತ್ತೆ ಅಂತ ಹೇಳಿದ್ರು ನಮ್ಮ ಮನೆಯವರು. ಹೋದ ವರ್ಷನೇ ಹೋಗ್ಬೇಕಾಗಿತ್ತು ಆ್ಯಕ್ಚುಲಿ, ಬಟ್ ಹೋಗೋಕ್ಕಾಗಿರಲಿಲ್ಲ ಹೋದ ವರ್ಷ. ಇಲ್ಲೇ ಬೆಂಗಳೂರಲ್ಲೇ ಲೋಕಲ್ ಶಾಪಲ್ಲೇ ತೊಗೊಂಡಿದ್ವಿ. ಇನ್ನು ನನ್ನ ಮಗನಿಗೆ ಫುಲ್ ಗ್ರೀನ್ ಪಟಾಕಿನೇ ನಾವು ಸಜೆಷನ್ ಮಾಡಿದ್ವಿ. ಯಾಕಂದರೆ ಪೊಲ್ಯೂಷನ್ನನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಪಟಾಕಿನೇ ಹೊಡಿಬಾರ್ದು ಆ್ಯಕ್ಚುಲಿ. ಪೊಲ್ಯೂಷನ್ ಏನೇ ಗ್ರೀನ್ ಪಟಾಕಿ ಆಗಲಿ, ಏನೇ ರೆಡ್ ಪಟಾಕಿ ಆಗಲಿ, ಅದು ಪೊಲ್ಯೂಷನ್ನೇ. ಬಟ್ ಏನು ಮಾಡ್ತೀರಾ, ಮಕ್ಕಳ ಆಸೆ ಮುಂದೆ ಅಲ್ವಾ, ಬಿಡೋಕ್ಕೂ ಆಗಲ್ಲ. ಇತ್ಲಾಗೆ ಬೇಡ ಅಂದರೆ ಕೇಳೋದು ಇಲ್ಲ ಮಕ್ಳುಗಳು. ಎಲ್ಲರೂ ಬೇರೆಯವ್ರು ಹೊಡಿತಾ ಇರ್ತಾರಲ್ವ, ಅವರೆಲ್ಲ ಹೊಡಿತಾ ಇರ್ತಾರೆ, ಇವ್ರು ನಿಂತ್ಕೊಂಡು ನೋಡ್ತಾರೆ. ಹಾಗಾಗಿ ನಮ್ಮ ಹಸ್ಬೆಂಡು ಹೋಗ್ಲಿ ಬಿಡು ಕೊಡ್ಸೋಣ ಅಂಥೇಳಿ ಅವರು ಕೊಡಿಸ್ಬಿಡ್ತಾರೆ, ವರ್ಷ ವರ್ಷನೂ ಕೊಡಿಸ್ತಾರೆ. ನಿಜವಾಗ್ಲೂ ಹೋಗೋದು ಹೋದ್ವಿ, ಯಾಕಾರು ಹೋದ್ವಿ ಅನ್ನೋಷ್ಟು ಬೇಜಾರಾಗ್ಬಿಡ್ತು ಸ್ನೇಹಿತರೆ. ತುಂಬಾ ಟ್ರಾಫಿಕ್ಕು ಹೊಸೂರು ರೋಡಂತೂ ಯಪ್ಪ, ನಾವು ಹೊಸೂರ್ಗೆ ಹೋಗ್ಬೇಕು ಅಂತ ಹೊರಟಿದ್ದು. ನಿಜವಾಗ್ಲೂ ನಮ್ಗೆ ಹೊಸೂರ್ಗೆ ಹೋಗೋಕ್ಕೆ ಆಗಲಿಲ್ಲ. ಕೊನೆಗೆ ಏನು ಮಾಡಿದ್ವಿ ಅಂದರೆ, ಅತ್ತಿಬೆಲೆ ಅಂತ ಇದೆ ಕರ್ನಾಟಕ ಬಾರ್ಡ್ರು, ಅಂದರೆ ಕರ್ನಾಟಕ ತಮಿಳ್ನಾಡು ಬಾರ್ಡ್ರು, ಅತ್ತಿಬೆಲೆನಲ್ಲೇ ಪಟಾಕಿ ತಗೊಂಡು ಬಂದ್ಬಿಟ್ವಿ. ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಅಂದರೆ ಫೋರ್ ಡೇಸ್ ರಜಾ ಇತ್ತಲ್ವಾ, ಎಲ್ಲ ಊರಿಗೆ ಹೋಗೋರು ತುಂಬಾ ಇದ್ದರು. ಇನ್ನು ಬೆಂಗಳೂರಲ್ಲೇ ಆಲ್ರೆಡಿ ತುಂಬಾ ಶಾಪ್ಗಳು ನಮಗೆ ಸಿಕ್ತು. ನನ್ನ ಮಗ ಅಮ್ಮ ಇಲ್ಲೇ ಕೊಡಿಸ್ಬಿಡಿ ಹೋಗ್ಬಿಡೋಣ ರಿಟರ್ನು ಅಂತ ತುಂಬಾ ಹೇಳ್ತಾ ಇದ್ದ. ನೋಡಿ ಎಷ್ಟು ಜನ ಊರಿಗೆ ಹೋಗೋರು ಪಾಪ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ಹತ್ತಿ ಬೆಲೆ ಹತ್ತತ್ರ ನಾವು ಬಂದೇ ಬಿಟ್ವಿ. ತುಂಬ ಅಂದರೆ ತುಂಬ ಹೆವಿ ಟ್ರಾಫಿಕ್ ಇತ್ತು ಸ್ನೇಹಿತರೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನೋಡ್ಬೋದು ನನ್ನ ಮಗ ಆಲ್ರೆಡಿ ಬುಟ್ಟಿ ಇಟ್ಕೊಂಡು ರೆಡಿ ಆಗಿಬಿಟ್ಟಿದ್ದ. ಅದು ಬುಟ್ಟಿ ಇಟ್ಟಿದ್ರು, ಅದರಲ್ಲಿ ನಾವು ಏನೇನು ಐಟಮ್ ಬೇಕು ನಾವೇ ಚಾಯ್ಸ್ ಮಾಡ್ಕೊಳ್ಳೋದು. ನಾವೇನು ಬಾಕ್ಸ್ ತೊಗೊಳಕ್ಕೆ ಹೋಗಲಿಲ್ಲ, ಸಪ್ರೇಟ್ ಸಪ್ರೇಟು ಈ ಥರ ವೆರೈಟಿ ಪಟಾಕಿನ ತೊಗೊಂಡ್ರು ನಮ್ಮ ಹಸ್ಬೆಂಡ್ ಈ ಸರಿ. ಇನ್ನು ಅಲ್ಲಿ ನೋಡಿದ್ವಿ, ಅಲ್ಲಿ ಯಾಕೋ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಬೇಡ ಬಾ ನೆಕ್ಸ್ಟ್ ಶಾಪಿಗೆ ಹೋಗೋಣ ಅಂತ ಇಲ್ಲಿ ಯಾವುದೋ ಬೇರೆ ಶಾಪಿಗೆ ಬಂದ್ವಿ. ಬಟ್ ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದರು. ಇನ್ನು ಈ ಹುಡುಗ ಪಾಪ ನೋಡಿ ಎಲ್ಲ ಪಟಾಕಿ ತಗೋತಾ ಇದ್ರೆ ಅವ್ನು ಪೆನ್ ಮಾರ್ತಾ ಇದ್ದ. ಇನ್ನು ಏನು ಅಂದರೆ ಮುನ್ನೆಚ್ಚರಿಕಾ ಕ್ರಮವಾಗಿ ಅಲ್ಲಿ ಫೈರ್ ಇಂಜಿನ್ ಆಲ್ರೆಡಿ ನಿಂತಿತ್ತು ವೆಹಿಕಲ್ಲು. ಏನೇ ಆಗಲಿ ಈ ಥರ ಶಾಪ್ಗಳಿಗೆ ಬಂದಾಗ ನಾವು ಫುಲ್ ಕೇರ್ಫುಲ್ ಆಗಿರಬೇಕಾಗತ್ತೆ. ಬಿಸಿಲು ತುಂಬಾ ಅಂದರೆ ತುಂಬಾ ಬಿಸಿಲಿತ್ತು. ಕೊನೆಗೆ ಅಲ್ಲಿ ನೋಡ್ಬಿಟ್ಟು ಜನ ನೋಡ್ಬಿಟ್ಟು ಮತ್ತೆ ರಿಟರ್ನ್ ಅದೇ ಶಾಪಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಜನ ಅಷ್ಟು ಇರಲಿಲ್ಲ, ತುಂಬ ಚೆನ್ನಾಗೂ ಕೊಟ್ಟರು ನೀಟಾಗೆ. ಈ ಥರ ಅಲ್ಲ ಈ ಥರ ಅಂತ, ಅಂದರೆ ಏನೇ ಹೆಂಗೆ ಅದನ್ನು ನಾವು ಪಟಾಕಿನ ಹೊಡಿಬೇಕು ಅನ್ನೋದನ್ನು ಹೇಳಿದ್ರು. ಇನ್ನು ಕೆಲವು ಪಟಾಕಿಗಳನ್ನ ಯಾವ ಥರ ಹೊಡಿಯೋದು ಅಂತಲೇ ಗೊತ್ತಿರಲಿಲ್ಲ, ಆ ಥರ ಎಲ್ಲ ಇಟ್ಟಿದ್ರು. ಬಟ್ ನಾವೆಲ್ಲ ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ, ನಾವು ಸೌಂಡ್ಲೆಸ್ಸೇ ತೊಗೊಂಡ್ವಿ. ಅಂದರೆ ಆಟಮ್ ಬಾಂಬು, ಲಕ್ಷ್ಮಿ ಪಟಾಕಿ ಈ ಥರ ನಾನು ಕೊಡಿಸ್ಬೇಡಿ ಅಂತಲೇ ಹೇಳಿದ್ದೆ. ಇನ್ನು ಇದು ಬಂದು ಸ್ಕೈ ಶಾಟು ಒಂದು ಬಾಕ್ಸ್ ತೊಗೊಂಡಿದ್ದೆ, ಅದರಲ್ಲಿ ಮೂರು ಇರುತ್ತೆ. ಇನ್ನೊಂದು ಏನು ಗೊತ್ತಾ, ಅಷ್ಟು ದೊಡ್ಡ ಬಾಕ್ಸ್ ಇದೆ, ಅದರಲ್ಲಿ ಸ್ಕೈ ಶಾಟ್ ಹೆಂಗಿತ್ತು ಅಂದರೆ ಚಿಕ್ಕ ಚಿಕ್ಕ ಸ್ಕೈ ಶಾಟು ಅರ್ಧ ಏನು ಮಾಡಿದ್ದಾರೆ, ಫುಲ್ಲು ಖಾಲಿ ಪೇಪರ್ನ ತುಂಬಿಟ್ಟಿದ್ದಾರೆ.
ನೋಡಿದ್ರೆ ದೊಡ್ಡ ಸ್ಕೈ ಶಾಟ್ ಏನೋ ಅಂತ ಫೀಲ್ ಆಗುತ್ತೆ. ಎಷ್ಟು ಮೋಸ ಮಾಡ್ತಾರೆ ಅಂದರೆ ತುಂಬಾ ಮೋಸ ಮಾಡ್ತಾರೆ. ನಾನು ಅದನ್ನು ತೋರಿಸ್ಬೇಕಾಯ್ತು, ಬಟ್ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಅದನ್ನು ಮನೇಲಿ ತಂದು ಓಪನ್ ಮಾಡಿದ್ಮೇಲೆ ವೀಡಿಯೋ ಮಾಡ್ಕೊಂಡಿದ್ರು ನಮ್ಮ ಮನೇಲಿ, ಬಟ್ ನನಗೆ ಆ ವಿಡಿಯೋ ಎಲ್ಲೋ ಕ್ಲಿಪ್ ಸಿಗಲಿಲ್ಲ. ದೊಡ್ಡ ದೊಡ್ಡ ಬಾಕ್ಸಿಗೆ ಹಾಕಿರ್ತಾರೆ, ಬಟ್ ಅದರಲ್ಲಿ ಅಷ್ಟು ದೊಡ್ಡ ಪಟಾಕಿ ಇರಲಿಲ್ಲ, ತುಂಬ ಚಿಕ್ಕ ಚಿಕ್ಕ ಪಟಾಕಿಗಳೇ ಇದ್ದಿದ್ದು. ನೋಡಿ, ನಾವು ಇಲ್ಲಿ ಬಿಟ್ಬಿಟ್ಟು ಬೆಂಗಳೂರಲ್ಲಿ ಬಿಟ್ಬಿಟ್ಟು ತಮಿಳ್ನಾಡು ಹತ್ರ ಹೋದ್ವಿ, ಬಟ್ ನಾವೇ ಬಕ್ರಗಳಾದ್ವಿ ಅಂತಲೇ ಅನ್ನಿಸ್ತು. ಬಟ್ ಆದರೆ ತುಂಬಾ ಚೆನ್ನಾಗಿತ್ತು ಪಟಾಕಿ ಎಲ್ಲ, ಯಾವುದು ವೇಸ್ಟ್ ಆಗಲಿಲ್ಲ, ಎಲ್ಲ ಹಚ್ಚಿದ್ದೆಲ್ಲ ಬ್ಲಾಸ್ಟ್ ಆಯಿತು. ರೇಟು ರೀಸನಬಲ್ ಆಗಿ ಹಾಕೊಟ್ರು. ತುಂಬ ಏನು ಅಂದರೆ ನಾವು ಬೆಂಗಳೂರಲ್ಲಿ ತೊಗೋತೀವಲ್ವ ಅಷ್ಟೊಂದು ರೇಟ್ ಏನು ಆಗಲಿಲ್ಲ. ನನ್ನ ಮಗ ಇಲ್ಲೊಂದು ಎರಡು ಬಾಕ್ಸಷ್ಟೇನೋ ಪಟಾಕಿ ತೊಗೊಂಡ. ಪಟಾಕಿ ಬಂದು ಅವನೊಬ್ಬನಿಗೆ ಅಲ್ಲ, ನನ್ನ ತಮ್ಮನ್ನು ತರ್ಲಿಕ್ಕೆ ಹೇಳಿದ್ನಲ್ಲ, ಹಾಗಾಗಿ ಅವನಿಗೊಂದು ಸ್ವಲ್ಪ ಇವನಿಗೊಂದು ಸ್ವಲ್ಪ ಅಂಥೇಳಿ ಎರಡು ಬ್ಯಾಗ್ನ ನಾವು ಪ್ಯಾಕ್ ಮಾಡಿಸಿದ್ವಿ. ನಿಜವಾಗ್ಲೂ ಪಟಾಕಿ ನೋಡಿದ್ರೆ ಯಪ್ಪ ಒಂಥರ ಭಯ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ಮಕ್ಕಳು ಖುಷಿ ಮುಂದೆ ಇನ್ನೇನು ಅಂತಲೂ ಫೀಲ್ ಆಗುತ್ತೆ. ನನ್ನ ಮಗ ಸಿಕ್ಕಾಪಟ್ಟೆ ಖುಷಿ ಅವನಿಗೆ. ಕೊನೆಗೆ ನಾವೇನು ಮಾಡಿದ್ವಿ, ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬಿಲ್ ಮಾಡಿಬಿಟ್ಟು ಆ ಬ್ಯಾಗನ್ನ ತೊಗೊಂಬಂದು ನಾವೆಲ್ಲ ಕಾರಲ್ಲಿ, ಪಾಪ ಅವರೇ ಇಟ್ಕೊಡ್ತಾರೆ, ಅಲ್ಲಿ ಇಟ್ಕೊಡೋಕ್ಕೆ ಅಂತಲೇ ಒಬ್ಬರಿದ್ದರು ನೋಡಿ. ಇಷ್ಟು ಪಟಾಕಿ ತೊಗೊಂಡು ನನ್ನ ಮಗನ್ನ ನಮ್ಮ ಅಮ್ಮನ ಮನೆಯಲ್ಲೇ ಬಿಟ್ಬಿಡೋಣ ಅಂಥೇಳಿ ನಾವು ಅಲ್ಲಿಂದ ಸೀದಾ ನಮ್ಮ ಅಮ್ಮನ ಮನೆಗೆ ಹೊರಟ್ವಿ. ಯಾಕೆಂದರೆ ಬೆಂಗಳೂರಲ್ಲೆಲ್ಲ ಪಟಾಕಿ ಹೊಡಿಯೋಕ್ಕೆ ಜಾಗನೂ ಚೆನ್ನಾಗಿರಲ್ಲ, ತುಂಬ ಕಂಜೆಸ್ಟೆಡ್ ಆಗಿರುತ್ತೆ. ಹಾಗಾಗಿ ನಾವು ನಮ್ಮ ಅಮ್ಮನ ಮನೇಲಿ ಇಲ್ಲ ನಮ್ಮ ಅತ್ತೆ ಮನೇಲಿ ಬಿಟ್ಬಿಡ್ತಿದ್ವಿ. ಈ ನಡುವೆ ನಮ್ಮ ಅತ್ತೆ ಮನೇಲಿ ಬಿಡ್ತಾ ಇಲ್ಲ, ಯಾಕೆ ಅಂದರೆ ಅಲ್ಲಿ ನಮ್ಮ ಅತ್ತೆಗೆ ತುಂಬಾ ಹುಷಾರಿಲ್ಲ ಅಂತ ನಾನು ಹಿಂದಿನ ವ್ಲಾಗಲ್ಲೆಲ್ಲ ಹೇಳಿದ್ದೀನಲ್ವಾ, ಅವ್ರಿಗೆ ಸುಮ್ಮನೆ ತೊಂದರೆ ಕೊಡೋದು ಬೇಡ ಅನ್ನೋ ಇಂಟೆನ್ಷನ್ ಅಷ್ಟೇ. ಇನ್ನು ನೆಕ್ಸ್ಟು ನಮ್ಮ ಅಮ್ಮನ ಮನೇಲಿ ಬಂದ್ವಿ. ಬಂದ ತಕ್ಷಣ ನೋಡಿ ನನ್ನ ಮಗ ಈ ಥರ ಎಲ್ಲನೂ ಏನೇನು ಕೊಟ್ಟಿದ್ದಾರೆ ಏನೇನು ಬಿಟ್ಟಿದ್ದಾರೆ ಅಂತ ಅವ್ರ ಮಾಮಂಗೆ ತೋರಿಸ್ತಾ ಇದ್ದ. ಮಾಮ ಹಿಂಗೆ ಮಾಮ ಹಾಗೆ ಅಂತ ಹೇಳ್ತಾ ಇದ್ದ. ಅದೇ ನೋಡ್ತಾ ಇದ್ವಿ ನಾವು. ನಾವು ನೆಕ್ಸ್ಟು ಇವನ್ನ ಬಿಟ್ಬಿಟ್ಟು ರಿಟರ್ನು ಮಾರನೇ ದಿನ ಬೆಳಗ್ಗೆನೇ ನಾವು ಹೊರಟ್ಬಿಟ್ವಿ, ಮತ್ತೆ ಬೆಂಗಳೂರು ಕಡೆ ಬಂದ್ಬಿಟ್ವಿ. ಯಾಕಂದರೆ ಹಬ್ಬ ಇತ್ತಲ್ವ, ಹಾಗಾಗಿ ನಮ್ಮ ಮನೆಗಳಲ್ಲಿ ಹಬ್ಬ ಮಾಡಬೇಕಲ್ವ, ಹಾಗಾಗಿ ನಾನು ನನ್ನ ಮಗನ ಅಲ್ಲೇ ಬಿಟ್ಬಿಟ್ಟು ರಿಟರ್ನು ಬೆಂಗಳೂರಿಗೆ ಬಂದ್ವಿ ಸ್ನೇಹಿತರೆ. ಇಷ್ಟಾಗಿತ್ತು ಇವತ್ತಿನ ನನ್ನ ಪುಟ್ಟ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಸ್ನೇಹಿತರೆ.